ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೈಸೂರು ಮಹಾರಾಜರ ಶೂರತ್ವದ ಕಥೆಯನ್ನ ಕೇಳುವಾಗಲೆಲ್ಲ ಕೆಲ ರಾಜ ಮಾತೆಯರ ಶೌರ್ಯವು ನೆನಪಿಗೆ ಬರುತ್ತೆ. ಅವರೆಲ್ಲ ಕತ್ತಿ ಗುರಾಣಿ ಹಿಡಿದು ರಣರಂಗದಲ್ಲಿ ಸೆಣಸದೇ ಇದ್ರೂ ಕೂಡ ರಾಜ್ಯವನ್ನು ಉಳಿಸಿಕೊಳ್ಳೋದ್ರಲ್ಲಿ ಬಹುಮುಖ್ಯವಾದ ಪಾತ್ರವನ್ನ ವಹಿಸಿದವರು. ಪತಿಯ ಅಗಲಿಕೆಯ ನೋವಿನಲ್ಲೂ ಎದೆಗುದ್ದದೆ ರಾಜ್ಯ ಮುನ್ನಡೆಸಿದ ಮಹಾತಾಯಂದಿರು ಇವರು. ಅವರ ತ್ಯಾಗಗಳು ಎಂಥವು, ಅವರ ಹೋರಾಟದ ಬದುಕು ಹೇಗಿತ್ತು ಅನ್ನೋದನ್ನ ನೋಡಿದ್ರೆ ನಿಜಕ್ಕೂ ಅಚ್ಚರಿಯಾಗತ್ತೆ. ಮೈಸೂರು ಸಂಸ್ಥಾನ ಅಂದಿನ ರಾಜ ಮಹಾರಾಜರ ಆಡಳಿತದಲ್ಲಿ ದೇಶದ ಎಲ್ಲ ಕಡೆಗಳಿಂದಲೂ ಪ್ರಶಂಸೆಗೆ ಒಳಗಾಗಿತ್ತು. ಅನೇಕ ರಾಜರುಗಳಿಗೆ ಇದು ಅನುಕರಣೀಯವೂ ಆಗಿತ್ತು. ಅಷ್ಟೇ ಯಾಕೆ, ಬ್ರಿಟಿಷರು ಕೂಡ ಈ ಆಡಳಿತವನ್ನ ಮೆಚ್ಚಿಕೊಂಡಿದ್ರು. ಆದರೆ ಇಂತಹ ಸುಭಿಕ್ಷ ಸಂಸ್ಥಾನವನ್ನ ಕೈವಶ ಮಾಡಿಕೊಳ್ಳುವ ಸಂಚುಗಳು ಮಾತ್ರ ಮೇಲಿಂದ ಮೇಲೆ ನಡೆಯುತ್ತಲೇ ಇದ್ವು. ಇದು ಅರಮನೆಯ ಹೊರಗಿನ ಶತ್ರುಗಳ ಕಥೆಯಾದ್ರೆ, ಅರಮನೆಯ ಒಳಗಿನ ಶತ್ರುಗಳು ಯಾವಾಗ ಏನ್ ಮಾಡ್ತಾರೋ ಅನ್ನೋದೇ ಗೊತ್ತಾಗದ ಪರಿಸ್ಥಿತಿ ಇತ್ತು. ಇದರ ನಡುವೆ ಆಗಿಂದಾಗೆ ಶತ್ರುಗಳ ಆಕ್ರಮಣದಿಂದ ಅಭಿವೃದ್ಧಿಗೆ ತೊಡಕಾಗ್ತಿತ್ತು. ಆದರೂ ಅದೆಲ್ಲವನ್ನು ಸಾವರಿಸಿಕೊಂಡು ಸರಿಪಡಿಸಿಕೊಂಡು ರಾಜ್ಯ ಮುನ್ನಡೆಸ್ತಿದ್ರು. ಪ್ರಜೆಗಳು ಕೂಡ ಯಾರೂ ಎಲ್ಲಿಯೂ ಯಾವುದಕ್ಕೂ ದಂಗೆ ಏಳದೆ ರಾಜರಿಗೆ ಸಹಕಾರ ನೀಡ್ತಿದ್ರು. ಹೀಗೆ ಕೆಲ ರಾಜರು ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಆಳ್ವಿಕೆಯನ್ನ ನಡೆಸಿದ್ರೆ, ಇದನ್ನೆಲ್ಲ ಮೆಟ್ಟಿ ನಿಂತು ರಾಜ್ಯವನ್ನ ಕೆಲ ರಾಜಮಾತೆಯರು ಮುನ್ನಡೆಸಿದ್ರು. ಇವೆಲ್ಲವೂ ಇಂದಿಗೂ ರೋಚಕ ಅಧ್ಯಾಯ. ರಾಣಿಯರು ರಾಜ್ಯವನ್ನ ಮುನ್ನಡೆಸಿದ್ರು ಅಂತ ಕೇಳಿದ್ರೆ ಕಣ್ಣ ಮುಂದೆ ಬರೋದು ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಇಂತಹ ಮಾತೆಯರೇ. ಆದ್ರೆ ಮೈಸೂರಿನ ರಾಜಮಾತೆಯರು ಶತ್ರುಗಳ ಎದುರು ಕತ್ತಿ ಹಿಡಿದು ನಿಲ್ಲಲಿಲ್ಲ. ವೈರಿಗಳ ರುಂಡ ಚೆಂಡಾಡಿ ಎದೆ ಸೀಳಿ ರಕ್ತ ಬಸಿದು ರಣರಂಗಕ್ಕೆ ಔತಣ ಕೊಡಲೂ ಇಲ್ಲ. ಬದಲಿಗೆ ಚಾಣಾಕ್ಷತೆ, ಸೂಕ್ಷ್ಮತೆ, ಧೈರ್ಯ, ಸ್ಥೈರ್ಯದಿಂದ ತೆರೆಮರೆಯಲ್ಲೇ ನಿಂತು ರಾಜ್ಯವನ್ನ ಉಳಿಸಿ ಬೆಳೆಸಿದರು. ರಾಜ್ಯಕ್ಕೆ ಎದುರಾಗೋ ಎಲ್ಲ ತೊಡಕುಗಳನ್ನು ನಿವಾರಿಸಿ ಮುನ್ನಡೆಸಿದ್ರು. ಇವರಲ್ಲಿ ದೇವಜಾಮಣಿ ಅಗ್ರಸ್ಥಾನದಲ್ಲಿ ನಿಲ್ತಾರೆ. ನಿಜಕ್ಕೂ ಅವರ ಹೋರಾಟ, ಅವರ ಛಲ ನಿಜಕ್ಕೂ ಪ್ರಶಂಸನೀಯ. ಇವತ್ತಿನ ರಾಜಕಾರಣವನ್ನೇ ನೋಡಿ, ಸರ್ಕಾರದ ಪರ ಒಂದಷ್ಟು ಮಂದಿ ಇದ್ರೆ ಆಗದವರು ಮತ್ತೊಂದಷ್ಟು ಮಂದಿ ಇರ್ತಾರೆ. ಇವರ ಕೆಲಸ ಏನು? ತಾವು ನಾಯಕನ ಸ್ಥಾನದಲ್ಲಿ ಕೂರೋದು. ಇದಕ್ಕಾಗಿ ಅವರು ಏನ್ ಮಾಡ್ತಾ ಇರ್ತಾರೆ? ಗುಂಪುಗಾರಿಕೆ ಮಾಡ್ತಿರ್ತಾರೆ, ಒಳಗೊಳಗೆ ಎತ್ತಿ ಕಟ್ತಾರೆ. ಅಷ್ಟೇ ಯಾಕೆ, ವಿರೋಧ ಪಕ್ಷಗಳ ಜೊತೆಗೂ ಕೈ ಜೋಡಿಸಿ ಬಿಡ್ತಾರೆ. ಇದೇ ರೀತಿ ನೋಡಿ ಆಗ್ಲೂ ಆಗ್ತಾ ಇದ್ದದ್ದು. ಮೈಸೂರು ರಾಜ್ಯದ ಸಂಪೂರ್ಣ ಆಡಳಿತದ ಜವಾಬ್ದಾರಿ ಮಹಾರಾಜರುಗಳದ್ದೇ ಆಗಿತ್ತು. ಆದರೂ ದಳವಾಯಿಗಳು ಅಂತ ಇರ್ತಾ ಇದ್ರಲ್ಲ, ಅವರು ಕೆಲವೊಮ್ಮೆ ಸಂಚು ನಡೆಸಿ ಬಿಡ್ತಿದ್ರು. ತಮ್ಮ ಅಧಿಕಾರದ ಎಲ್ಲೆ ಮೀರಿ ನಡೆದುಕೊಳ್ತಿದ್ರು. ಇವರಿಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಸೇನೆಯ ಸಂಪೂರ್ಣ ಅಧಿಕಾರ ಇವರಿಗಿರ್ತಿತ್ತು. ಇದರಿಂದ ದಳವಾಯಿಗಳ ದೌಲತ್ತು ಹೇಗಿರ್ತಿತ್ತು ಅಂದ್ರೆ ಮಹಾರಾಜರು ತಮ್ಮ ಮಾತು ಕೇಳಬೇಕು ಅನ್ನುವಂತೆ ವರ್ತನೆ ಮಾಡ್ತಿದ್ರು. ಅದೇ ರೀತಿ ಮೈಸೂರು ಸಂಸ್ಥಾನದಲ್ಲೂ ಇಬ್ಬರು ಪ್ರಮುಖವಾದ ದಳವಾಯಿಗಳಿದ್ರು.
ಒಬ್ಬ ಕಳಲೆ ನಂಜರಾಜಯ್ಯ, ಮತ್ತೊಬ್ಬ ದೇವರಾಜಯ್ಯ. ಇವರಿಬ್ರು ಸದಾ ಆಡಳಿತಕ್ಕೆ ಭಂಗ ತರುವಂತಹ ಕೆಲಸ ಮಾಡುವುದು, ವಿನಾಕಾರಣ ಸೇನೆಯಲ್ಲಿ ಅಜಾಗರೂಕತೆ ಸೃಷ್ಟಿಯಾಗುವಂತೆ ಮಾಡುವುದು ಮಾಡ್ತಿರ್ತಾರೆ. ಅಷ್ಟಕ್ಕೂ ಇದೆಲ್ಲ ನಡೆಯೋಕೆ ಶುರುವಾಗುವುದು ಅಂದಿನ ಮಹಾರಾಜರಾಗಿದ್ದ ಎರಡನೇ ಕಂಠೀರವ ನರಸರಾಜ ಒಡೆಯರ್ ಕಾಲವಾದ ಬಳಿಕ. ಎರಡನೇ ಕಂಠೀರವ ನರಸರಾಜ ಒಡೆಯರ್ ಅವರು ನಿಧನರಾದ ಬಳಿಕ ಪಟ್ಟಕ್ಕೇರಿದವರು ದೊಡ್ಡ ಕೃಷ್ಣದೇವರಾಜ ಒಡೆಯರ್. ಇವರು ಕೂಡ ಉತ್ತಮ ಆಡಳಿತಗಾರರೇ. ಸುಮಾರು 18 ವರ್ಷಗಳ ಕಾಲ ಇವರು ಆಡಳಿತವನ್ನು ನಡೆಸ್ತಾರೆ. ಆದರೆ ಈ ಇಬ್ಬರು ದಳವಾಯಿಗಳು ಮಾತ್ರ ಆಡಳಿತದಲ್ಲಿ ಇನ್ನಿಲ್ಲದಂತೆ ಕಾಟ ಕೊಡ್ತಾರೆ. ಅವರ ಪ್ರಬಲ ಹಿಡಿತದಿಂದ ಕೃಷ್ಣ ದೇವರಾಜ ಒಡೆಯರ್ ಆಚೆ ಬರೋಕೆ ಸಾಧ್ಯವೇ ಆಗಲ್ಲ. ಇಲ್ಲೊಂದು ವಿಪರ್ಯಾಸ ಅಂದ್ರೆ ಇವರಿಗೆ ಪುತ್ರ ಸಂತಾನ ಭಾಗ್ಯ ಇರಲ್ಲ. 1732ರಲ್ಲಿ ಇವರು ನಿಧನರಾಗ್ತಾರೆ. ಈ ವೇಳೆ ಮುಂದಿನ ಉತ್ತರಾಧಿಕಾರಿ ಯಾರು, ಸಂಸ್ಥಾನವನ್ನ ಮುನ್ನಡೆಸೋರು ಯಾರು ಅನ್ನುವ ಪ್ರಶ್ನೆ ಉದ್ಭವ ಆಗತ್ತೆ. ಆಗ ಮಹಾರಾಣಿ ದೇವಜಾಮಣ್ಣಿ ತಮ್ಮ ಹತ್ತಿರದ ಸಂಬಂಧಿ ಅಂಕನಹಳ್ಳಿ ಚಾಮರಾಜ ಒಡೆಯರ್ ಅವರನ್ನ ದತ್ತು ಪಡಿತಾರೆ. ಇದು ಮಹಾರಾಣಿಯವರ ನಿರ್ಧಾರವಾಗಿರುತ್ತೆ. ಆದರೆ ಇದನ್ನ ದಳವಾಯಿಗಳು ವಿರೋಧಿಸ್ತಾರೆ. ಆದರೆ ದೇವಜಾಮಣ್ಣಿಯವರು ತಮ್ಮ ನಿರ್ಧಾರದಿಂದ ಹಿಂದಕ್ಕೆ ಸರಿಯಲ್ಲ, ಏನಾಗುತ್ತೋ ನೋಡಿಯೇ ಬಿಡೋಣ ಅಂತ ದೃಢವಾಗಿ ನಿಲ್ತಾರೆ. ದಳವಾಯಿಗಳು ಏನೆಲ್ಲ ಕುತಂತ್ರ ಮಾಡಿದ್ರೂ ಲೆಕ್ಕಿಸದೆ ಚಾಮರಾಜ ಒಡೆಯರ್ ಅವರನ್ನ ಸಿಂಹಾಸನದಲ್ಲಿ ಕೂರಿಸಿಯೇ ಬಿಡ್ತಾರೆ. ಮಹಾರಾಣಿ ಅವರೇನೋ ಛಲ ಬಿಡದೆ ಈ ಕೆಲಸವನ್ನ ಮಾಡ್ತಾರೆ. ಆದರೆ ದಳವಾಯಿಗಳು ಮಾತ್ರ ಸುಮ್ಮನೆ ಇರೋದೇ ಇಲ್ಲ. ದಳವಾಯಿಗಳು ಚಾಮರಾಜ ಒಡೆಯರ್ ಅವರನ್ನ ತಮ್ಮ ಕೈಗೊಂಬೆ ಮಾಡಿಕೊಳ್ಳಲು ಏನು ಮಾಡಬೇಕೋ ಎಲ್ಲವನ್ನೂ ಮಾಡ್ತಾರೆ. ಇಂತಹ ಪ್ರಯತ್ನಗಳಿಗೆ ಚಾಮರಾಜ ಒಡೆಯರ್ ಬಗ್ಗೋದಿಲ್ಲ. ರಾಜಮಾತೆ ದೇವಜಾಮಣಿಯವರ ಮಾರ್ಗದರ್ಶನದಲ್ಲಿ ತಮ್ಮ ಸ್ವತಂತ್ರ ಅಸ್ತಿತ್ವ ಪ್ರದರ್ಶಿಸುವ ಪ್ರಯತ್ನವನ್ನು ಮಾಡ್ತಾರೆ. ಇದರಿಂದ ಆಕ್ರೋಶಗೊಂಡ ದಳವಾಯಿ ಸಹೋದರರು ಪಿತೂರಿ ನಡೆಸಿ ಚಾಮರಾಜ ಒಡೆಯರನ್ನ ಬಂಧಿಸಿ ಕಬ್ಬಾಳು ದುರ್ಗದಲ್ಲಿ ಸೆರೆಯಾಗಿ ಇಡ್ತಾರೆ. ನೋಡಿ, ಇದೆಂತಹ ದಬ್ಬಾಳಿಕೆ! ಒಬ್ಬ ರಾಜನನ್ನ ಕೇವಲ ಇಬ್ಬರು ದಳವಾಯಿಗಳು ಬಂಧಿಸಿ ಸೆರೆಮನೆಯಲ್ಲಿ ಇಡ್ತಾರೆ ಅಂದ್ರೆ ಅರ್ಥವೇನು? ಆದ್ರೆ ದಳವಾಯಿಗಳ ದುರಾಕ್ರಮಣವನ್ನ ದೇವಜಾಮಣಿಯವರು ತೀವ್ರವಾಗಿ ವಿರೋಧಿಸ್ತಾರೆ. ಅಷ್ಟೇ ಅಲ್ಲ, ಅರಸು ಪರಂಪರೆಯ ಮತ್ತೊಬ್ಬ ಯುವಕನನ್ನ ದತ್ತು ಪಡೆದು ಪಟ್ಟ ಕಟ್ತಾರೆ. ಅವರೇ ಇಮ್ಮಡಿ ಕೃಷ್ಣರಾಜ ಒಡೆಯರ್. ಇವರು ರಾಜ್ಯಭಾರ ಶುರು ಮಾಡ್ತಾರೆ. ಆದ್ರೆ ಈ ತರುಣ ಮಹಾರಾಜರಿಗೂ ಈ ದಳವಾಯಿಗಳು ಕಿರುಕುಳವನ್ನ ಕೊಡಲು ಶುರು ಮಾಡ್ತಾರೆ. ಇದರಿಂದ ಮತ್ತೆ ದಳವಾಯಿಗಳಿಂದ ಅರಸರಿಗೆ ಸಂಕಟ ಒದಗಬಹುದು ಅಂತ ಲೆಕ್ಕ ಹಾಕ್ತಾರೆ. ಬಳಿಕ ದೇವಜಾಮಣಿಯವರು ಈ ಬಾರಿ ಮೈಸೂರು ರಾಜ ಪರಂಪರೆಗೆ ನಿಷ್ಠರಾಗಿದ್ದಂತಹ ಪ್ರಜೆಗಳು ಹಾಗೂ ಸೇನೆಯ ಮೂಲಕ ದೇವರಾಜಯ್ಯ ಹಾಗೂ ನಂಜರಾಜಯ್ಯನವರ ಸರ್ವಾಧಿಕಾರವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ನಡೆಸ್ತಾರೆ. ಇದು ದಳವಾಯಿ ಸಹೋದರರಿಗೆ ಗೊತ್ತಾಗಿ ಬಿಡುತ್ತೆ. ಇದರಿಂದ ಮೈಸೂರು ಅರಸರ ನಿಷ್ಠರನ್ನ ಬಗ್ಗು ಬಡಿಯೋಕೆ ಪ್ರತಿತಂತ್ರವನ್ನ ರೂಪಿಸ್ತಾರೆ. ಅದರಲ್ಲಿ ಯಶಸ್ವಿಯೂ ಆಗ್ತಾರೆ. ಮತ್ತೊಂದು ಕಡೆ ದಳವಾಯಿಗಳ ದರ್ಬಾರನ್ನ ಅಂತ್ಯಗೊಳಿಸಲು ಪ್ರಯತ್ನಿಸಿದ ಪ್ರಜೆಗಳು ಹಾಗೂ ದಂಗೆ ಎದ್ದ ಸೇನಾಪಡೆಯ ಪ್ರಮುಖರನ್ನ ಬಂಧಿಸಿ ಅವರ ಕಿವಿ ಮೂಗುಗಳನ್ನ ಸ್ವಯಂ ಮಹಾರಾಜ ಇಮ್ಮಡಿ ಕೃಷ್ಣರಾಜ ಒಡೆಯರ್ ಎದುರೇ ಕತ್ತರಿಸಿ ಹಾಕುವ ಕ್ರೌರ್ಯವನ್ನು ಈ ದಳವಾಯಿಗಳು ಪ್ರದರ್ಶನ ಮಾಡ್ತಾರೆ. ಆದರೆ ನಿಷ್ಠಾವಂತ ಪ್ರಜೆಗಳು ಹಾಗೂ ಸೇನಾಪಡೆಗಳು ಎದೆಗುಂದಲ್ಲ.
ದಳವಾಯಿಗಳ ದರ್ಪ ಕೊನೆಗಾಣಿಸುವ ನಿಟ್ಟಿನಲ್ಲಿ ಮತ್ತೆ ದಂಗೆ ಏಳುವ ಪ್ರಯತ್ನವನ್ನ ಮಾಡ್ತಾರೆ. ಈ ಸಮಯದಲ್ಲಿ ದಳವಾಯಿಗಳು ಮೈಸೂರು ಸೇನಾಪಡೆಯಲ್ಲಿಯೇ ಇದ್ದ ಹೈದರಾಲಿ ಅನ್ನೋ ಯುವಕನಿಗೆ ಈ ದಂಗೆಯನ್ನ ಹತ್ತಿಕ್ಕುವ ಜವಾಬ್ದಾರಿಯನ್ನ ವಹಿಸಲಾಗುತ್ತೆ. ಈ ಅವಕಾಶವನ್ನ ಹೈದರ್ ಸರಿಯಾಗಿ ಉಪಯೋಗ ಮಾಡ್ಕೋತಾನೆ. ಸೇನೆಯಲ್ಲಿ ಎದ್ದ ದಂಗೆಯನ್ನ ಸದೆಬಡಿದು ತನ್ನ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡ್ತಾನೆ. ಈ ಮೂಲಕ ಮೈಸೂರು ರಾಜ್ಯದಲ್ಲಿ ಹೈದರಾಲಿ ಟಿಪ್ಪು ಸುಲ್ತಾನ್ ಪರ್ವ ಆರಂಭವಾಗತ್ತೆ. ಇದರಿಂದ ರಾಜ ಪರಂಪರೆಗೆ ಗ್ರಹಣ ಬಡಿಯುತ್ತೆ. ದಳವಾಯಿಗಳ ವಿರುದ್ಧ ನಿರಂತರ ಹೋರಾಟ ನಡೆಸುತ್ತಲೇ ದೇವಜ್ಜಾಮಣಿ ನಿಧನರಾಗ್ತಾರೆ. ಹೀಗಿರುವಾಗಲೇ ಗಾಯದ ಮೇಲೆ ಬರೆ ಅನ್ನೋ ಹಾಗೆ ಮಹಾರಾಜ ಇಮ್ಮಡಿ ಕೃಷ್ಣರಾಜ ಒಡೆಯರ್ ತಮ್ಮ 26ನೇ ವಯಸ್ಸಿನಲ್ಲಿಯೇ ಅಕಾಲ ಮರಣಕ್ಕೀಡಾಗ್ತಾರೆ. ಆ ಸಂದರ್ಭದಲ್ಲಿ ತುಂಬು ಪ್ರಾಯದ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಪುಟ್ಟ ಮಕ್ಕಳ ಪಾಲನೆ ಪೋಷಣೆ ಜೊತೆ ಮೈಸೂರು ರಾಜ ಪರಂಪರೆಯ ಹಿತ ಕಾಪಾಡುವ ಜವಾಬ್ದಾರಿಯನ್ನ ಹೊರಬೇಕಾಗತ್ತೆ. ತನ್ನಿಬ್ಬರು ಮಕ್ಕಳಲ್ಲಿ ಮೊದಲನೆಯ ಯುವಕನಿಗೆ ಪಟ್ಟ ಕಟ್ಟಲು ಲಕ್ಷ್ಮೀ ಅಮ್ಮಣ್ಣಿ ನಿರ್ಧಾರ ಮಾಡ್ತಾರೆ. ಈ ವೇಳೆಗಾಗಲೇ ಮೈಸೂರು ರಾಜ್ಯದ ಮೇಲೆ ಪ್ರಭುತ್ವ ಸಾಧಿಸಿದ್ದ ಹೈದರಾಲಿ ಹಿರಿಯ ಪುತ್ರನಿಗೆ ಪಟ್ಟ ಕಟ್ಟುವ ಬದಲು ಕಿರಿಯ ಪುತ್ರನಿಗೆ ಪಟ್ಟ ಕಟ್ಟಿಬಿಡ್ತಾನೆ. ಆದರೆ ಪಟ್ಟಕ್ಕೇರಿದ 4 ವರ್ಷದ ಎಳೆಯ ಮಹಾರಾಜ ನಂಜರಾಜ ಒಡೆಯರ್ 8 ವರ್ಷ ತುಂಬುವ ವೇಳೆಗೆ ನಿಧನ ಹೊಂದುತ್ತಾರೆ. ಧೃತಿಗೆಡದ ಲಕ್ಷ್ಮೀ ಅಮ್ಮಣ್ಣಿ ಬೆಟ್ಟದ ಚಾಮರಾಜ ಒಡೆಯರ್ ಅವರಿಗೆ ಪಟ್ಟ ಕಟ್ತಾರೆ. ಕೇವಲ 6 ವರ್ಷಗಳಲ್ಲಿ ಅವರು ನಿಧನರಾಗ್ತಾರೆ. ನಂತರ ಖಾಸ ಚಾಮರಾಜ ಒಡೆಯರವರನ್ನ ನಾಮಕಾವಸ್ಥೆ ರಾಜನನ್ನಾಗಿಸಿ ದರ್ಬಾರು ನಡೆಸಿ ಹೈದರಾಲಿ ಟಿಪ್ಪು ಸುಲ್ತಾನ್ ವಿರುದ್ಧ ಲಕ್ಷ್ಮೀ ಅಮ್ಮಣ್ಣಿ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ. ಲಕ್ಷ್ಮೀ ಅಮ್ಮಣ್ಣಿ ಅವರಿಗೆ ಇಲ್ಲಿಂದ ಮತ್ತಷ್ಟು ಕಷ್ಟ ಶುರುವಾಗತ್ತೆ. ರಾಜಮಾತೆಯಾದರೂ ಕೊಟ್ಟಿಗೆಯಂತಹ ಕೋಣೆಯಲ್ಲಿ ಗೃಹ ಬಂಧನದಲ್ಲಿರ್ತಾರೆ. ಆದರೆ ಹೆದರೋದಿಲ್ಲ, ಇಲ್ಲಿಂದಲೇ ತನ್ನ ಹೋರಾಟವನ್ನ ಮುಂದುವರಿಸ್ತಾರೆ. ತನ್ನ ನಂಬುಗಸ್ತ ಪ್ರಧಾನಮಂತ್ರಿ ತಿರುಮಲ ರಾಯರ ಮೂಲಕ ಬ್ರಿಟಿಷ್ ಚಕ್ರಾಧಿಪತ್ಯದ ಜೊತೆ ಸಂಪರ್ಕವನ್ನ ಸಾಧಿಸ್ತಾರೆ. ಹೈದರಾಲಿ ಟಿಪ್ಪು ಸುಲ್ತಾನ್ ಕೈವಶವಾಗಿರುವ ಮೈಸೂರು ರಾಜ್ಯವನ್ನ ಮತ್ತೆ ಅರಸು ಮನೆತನಕ್ಕೆ ದೊರಕಿಸಿಕೊಡಲು ಮೊರೆ ಹೋಗ್ತಾರೆ. 1782ರಲ್ಲಿ ಲಕ್ಷ್ಮೀ ಅಮ್ಮಣ್ಣಿ ಹಾಗೂ ಬ್ರಿಟಿಷರ ನಡುವೆ ಒಂದು ಒಪ್ಪಂದ ಆಗತ್ತೆ. ಅದೇನಂದ್ರೆ, ಬ್ರಿಟಿಷ್ ಚಕ್ರಾಧಿಪತ್ಯ ಹೈದರಾಲಿ ಟಿಪ್ಪು ಸುಲ್ತಾನ್ ಆಕ್ರಮಣಕಾರಿ ಆಡಳಿತವನ್ನ ಕೊನೆಗಾಣಿಸಿ ಮೈಸೂರು ಅರಸರಿಗೆ ರಾಜ್ಯಾಧಿಕಾರ ಮರಳಿ ವಹಿಸಿಕೊಡುವುದು. ಈ ಸಂಬಂಧದಲ್ಲಿ ಘಟಿಸಬಹುದಾದ ಯುದ್ಧದ ವೆಚ್ಚಕ್ಕೆ ಲಕ್ಷ್ಮೀ ಅಮ್ಮಣ್ಣಿ ಬ್ರಿಟಿಷ್ ಚಕ್ರಾಧಿಪತ್ಯಕ್ಕೆ 10 ಲಕ್ಷ ವರಹ ನೀಡೋದು. ಇದಕ್ಕೆ ಪರಸ್ಪರ ಒಪ್ಪಿಗೆ ಆಗತ್ತೆ. ಅಂತಿಮವಾಗಿ 4ನೇ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಹತನಾದ ನಂತರ ಮಾಡಿಕೊಂಡಂತಹ ಒಪ್ಪಂದದಂತೆ ಬ್ರಿಟಿಷ್ ಚಕ್ರಾಧಿಪತ್ಯ ಮೈಸೂರು ಅರಸರಿಗೆ ಅಧಿಕಾರ ಹಸ್ತಾಂತರ ಮಾಡುತ್ತೆ. ಹಿಡಿದ ಹಠ ಸಾಧಿಸಿದ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ 5 ವರ್ಷದ ಎಳೆಗೂಸು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರನ್ನ ದತ್ತು ಪಡೆದು ಪಟ್ಟವನ್ನ ಕಟ್ತಾರೆ. ಈ ಮೂಲಕ ಮೈಸೂರು ಅರಸರ ಆಧಿಪತ್ಯ ಪುನರ್ ಸ್ಥಾಪನೆ ಮಾಡ್ತಾರೆ. ಈ ವೇಳೆ ದಿವಾನರಾಗಿದ್ದಂತಹ ಪೂರ್ಣಯ್ಯನವರನ್ನ ಅಧಿಕಾರದಲ್ಲಿ ಮುಂದುವರೆಸಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಪ್ರಾಪ್ತ ವಯಸ್ಕರಾಗುವವರೆಗೆ ಮೈಸೂರು ರಾಜ್ಯಾಡಳಿತ ನಿಭಾಯಿಸ್ತಾರೆ.
ಇದಾದ ಮೇಲೆ 1831ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರನ್ನ ಅರಸು ಪದವಿಯಿಂದ ಕೆಳಗಿಳಿಸ್ತಾರೆ. ಬಳಿಕ ಬ್ರಿಟಿಷ್ ಚಕ್ರಾಧಿಪತ್ಯ 50 ವರ್ಷಗಳ ನಂತರ 1881ರಲ್ಲಿ ಮೈಸೂರು ಅರಸರಿಗೆ ರಾಜ್ಯಾಧಿಕಾರವನ್ನು ನೀಡುತ್ತೆ. ಆದರೆ ಇಲ್ಲೊಂದು ವಿಪರ್ಯಾಸ ಅಂದ್ರೆ 14 ವರ್ಷ ಆಡಳಿತ ನಡೆಸಿದ ಚಾಮರಾಜ ಒಡೆಯರ್ 1894ರಲ್ಲಿ ಕೋಲ್ಕತ್ತೆಯ ರಾಮಕೃಷ್ಣ ಮಿಷನ್ಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಗಂಟಲು ಬೇನೆಯಿಂದ ಅಕಾಲಿಕ ಮರಣಕ್ಕೀಡಾಗ್ತಾರೆ. ಆಗ ರಾಜಕುಮಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರಿಗೆ ಕೇವಲ 10 ವರ್ಷವಾಗಿರುತ್ತೆ. ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನನ್ನ ಕಳೆದುಕೊಂಡ ಮಹಾರಾಣಿ ಕೆಂಪ ನಂಜಮ್ಮಣ್ಣಿ ಶ್ರೀ ವಾಣಿ ವಿಲಾಸ ಸನ್ನಿಧಾನ ರಾಜ ಪ್ರತಿನಿಧಿಯಾಗಿ 1894ರಿಂದ 1902ರವರೆಗೆ ಪತಿ ಅಗಲಿಕೆಯ ಆಘಾತದಿಂದ ಧೃತಿಗೆಡದೆ ರಾಜ್ಯಾಡಳಿತ ನಡೆಸ್ತಿರ್ತಾರೆ. ಆದರೆ ಕೆಂಪ ನಂಜಮ್ಮಣ್ಣಿಯವರಿಗೆ ಮತ್ತೊಂದು ಆಘಾತ ಎದುರಾಗತ್ತೆ. 1897ರಲ್ಲಿ ರಾಜಕುಮಾರಿ ಜಯಲಕ್ಷ್ಮಿ ಅಮ್ಮಣ್ಣಿಯವರ ವಿವಾಹದ ರಾತ್ರಿಯೇ ಅರಮನೆ ಬೆಂಕಿಗೆ ಆಹುತಿಯಾಗತ್ತೆ. ಆದರೂ ಮಹಾರಾಣಿಯವರು ಧೃತಿಗರಿಯಲ್ಲಿ 1897ರಲ್ಲಿ ಅರಮನೆ ಪುನರ್ ನಿರ್ಮಾಣ ಆರಂಭಿಸಿ 1912ರಲ್ಲಿ ಸುಂದರ ಅರಮನೆ ನಿರ್ಮಾಣ ಕಾರ್ಯವನ್ನು ಪೂರೈಸ್ತಾರೆ. ಮೈಸೂರು ಸಂಸ್ಥಾನದ ರಾಜರಿಗೆ ಕಾಟ ಕೊಟ್ಟವರು ಅನೇಕರು. ಆದರೆ ಅದೆಲ್ಲವನ್ನೂ ಕೆಲ ಮಹಾರಾಜರು ಮಟ್ಟ ಹಾಕಿದ್ರು. ರಾಜರು ಕಾಲವಾದಾಗ ಅವರ ಪತ್ನಿಯರು ರಾಜ್ಯವನ್ನ ಹೊರಗಿನ ಶತ್ರುಗಳು ಒಳಗಿನ ಶತ್ರುಗಳ ವಿರುದ್ಧ ಹೋರಾಟ ಮಾಡಿ ರಾಜ್ಯವನ್ನ ಉಳಿಸಿ ಬೆಳೆಸಿದರು. ಇಂತಹ ರಾಜಮಾತೆಯರು ಎಲ್ಲ ಮಹಿಳೆಯರಿಗೂ ದಾರಿದೀಪವಿದ್ದಂತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.